ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಗ್ರಾಮ್ ಸ್ವರಾಜ್ ಒಂದು ವೆಬ್ಸೈಟ್ ಮುಖಾಂತರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಜನರು ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವೈಯಕ್ತಿಕವಾಗಿ ಕಾಮಗಾರಿ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರದಿಂದ ಒಂದು ಹಣಕಾಸಿನ ನೆರವು ನೀಡಿರುತ್ತೆ. ಈ ಹಣಕಾಸಿನ ನೆರವು ಗ್ರಾಮ ಪಂಚಾಯಿತಿಗೆ ಬಂದಿರುತ್ತೆ. ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಆ್ಯಕ್ಷನ್ ಪ್ಲ್ಯಾನ್ ಅಂತೇಳಿ ನಿಮ್ಮ ಗ್ರಾಮ ಪಂಚಾಯಿತಿ PDO ಅವರಿಗೆ ನೀವು ಮತ್ತು ನಿಮ್ಮ ಒಂದು ಊರಿನ ಸದಸ್ಯರು, ಅಂದರೆ ಚುನಾಯಿತ ಸದಸ್ಯರು ಏನು ಒಂದು ಇರ್ತಾರೆ ಗ್ರಾಮ ಪಂಚಾಯಿತಿಯಲ್ಲಿ, ನಿಮಗೆ ಸಂಬಂಧಪಟ್ಟಂಥ ಒಂದು ಮೆಂಬರ್ಗಳು ಏನಿರ್ತಾರೆ ಅವರಿಗೂ ನೀವು ಯಾವುದೇ ವೈಯಕ್ತಿಕ ಕಾಮಗಾರಿಗಳು ನಿಮಗೆ ಒಂದು ಬೇಕಾಗಿರುವಂಥ ದನದ ಕೊಟ್ಟಿಗೆ ಆಗಿರ್ಬೋದು, ಕುರಿ ಶೆಡ್ ಆಗಿರ್ಬೋದು, ನೀವು ರೈತರಾಗಿದ್ದರೆ ಒಂದು ನಿಮ್ಮ ಜಮೀನಿನಲ್ಲಿ ಕ್ಷೇತ್ರ ಬದು ಅಂತೇಳಿ ಕ್ಷೇತ್ರ ಬದು ಕಾಮಗಾರಿ ಮಾಡಲಿಕ್ಕೆ ನೀವು ಒಂದು ಸದಸ್ಯರಿಗೆ ಕೊಟ್ಟಿರ್ತೀರ. ಮತ್ತು ಕೃಷಿ ಹೊಂಡ ಅಂತೇಳಿ ನಿಮ್ಮ ಜಮೀನಿನಲ್ಲಿ ಕೃಷಿ ಹೊಂಡ ಮಾಡಲಿಕ್ಕೆ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಎಲ್ಲ ಕಾಮಗಾರಿಗಳು, ಇನ್ನೂ ಹಲವಾರು ಚೆಕ್ ಡ್ಯಾಮು ಅದು ಇದು ಅಂತೇಳಿ ತುಂಬ ಒಂದು ಕೆಲಸಗಳು ಇರುತ್ತೆ. ಆ ಒಂದು ಕಾಮಗಾರಿಗಳಿಗೆ ಒಂದು ಲಿಸ್ಟ್ನ ಮಾಡಿ ನೀವು ಕಳಿಸಿರುವಂಥ ಲಿಸ್ಟು ಆ್ಯಕ್ಷನ್ ಪ್ಲಾನ್ ಅಂಥೇಳಿ ಒಂದು ಕ್ರಿಯಾ ಯೋಜನೆ ಅಂಥೇಳಿ ಅವರು ರೂಪಿಸ್ತಾರೆ. ಆ ಒಂದು ಕ್ರಿಯಾ ಯೋಜನೆ ನೀವು ನಿಮ್ಮ ಮೊಬೈಲಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಗೆ ಹೋಗದೇನೆ ನಿಮ್ಮ ಮೊಬೈಲಲ್ಲೇ ಯಾವ ರೀತಿ ಡೌನ್ಲೋಡ್ ಮಾಡಿಕೊಂಡು ಒಂದು ನಿಮ್ಮ ಕಾಮಗಾರಿ ಅದರಲ್ಲಿ ಇದೆಯಾ ಅಥವಾ ಇಲ್ಲ ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಬನ್ನಿ, ಯಾವ ರೀತಿ ಒಂದು ಆ್ಯಕ್ಷನ್ ಪ್ಲಾನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಉಪಯುಕ್ತ ಆಗುವಂಥ ಮಾಹಿತಿಗಳು ನಿಮ್ಮ ಮುಂದೆ ಬರುತ್ತಾ ಇರುತ್ತೆ. ನಾವು ಆಗಿದ ತಕ್ಷಣ ನೋಟಿಫಿಕೇಷನ್ ಬರಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ.
ನೋಡಿ ಫ್ರೆಂಡ್ಸ್, ನೀವು ಈ ಗ್ರಾಮ ಸ್ವರಾಜ್ ಅಂತ ಒಂದು ವೆಬ್ಸೈಟ್ನ ಸರ್ಚ್ ಮಾಡಿ ಕ್ರೋಮ್ ಬ್ರೌಸರಲ್ಲಿ. ಈ ರೀತಿ ಬಂದಾಗ ನೋಡಿ, ಮೇಲೆ ನೀವು ಸ್ಕ್ರಾಲ್ ಅಪ್ ಮಾಡಿ ಈ ರೀತಿಯಾಗಿ ಒಂದು ವೆಬ್ಸೈಟ್ ಬಂದರೆ ನೀವು ಇಲ್ಲಿ ನೋಡ್ಬೋದು. ಇದೇ ರೀತಿಯಾಗಿ ನೀವು ಸ್ಕ್ರೋಲ್ ಅಪ್ ಮಾಡಿ ಇಲ್ಲಿ ಬಂದು ನೋಡ್ಬೋದು ಸ್ನೇಹಿತರೆ. ನೀವು ಇದೇ ರೀತಿ ಸ್ಕ್ರೋಲ್ ಅಪ್ ಮಾಡಿದರೆ ಇಲ್ಲಿ ಒಂದು ಆಪ್ಷನ್ಸ್ ಬರುತ್ತೆ. ತುಂಬ ಒಂದು ಇದರಲ್ಲಿ ಮಾಹಿತಿ ಇರುವಂಥದ್ದು, ನೀವು ಗ್ರಾಮ ಪಂಚಾಯಿತಿಯ ಮಾಹಿತಿ ತಿಳ್ಕೊಳ್ಬೋದು. ಆದರೆ ನಾನು ತೋರಿಸ್ತಾ ಇರುವಂಥದ್ದು ಒಂದು ಆ್ಯಕ್ಷನ್ ಪ್ಲಾನ್ ಅಂತ ಹೇಳಿದ್ದೆ. ಅದರ ಬಗ್ಗೆ ನೋಡೋದಾದರೆ ಇಲ್ಲಿ ನೋಡಿ, ಪ್ಲಾನಿಂಗ್ ಅಂತಿದೆ ನೋಡಿ ಇಲ್ಲಿ ರೈಟ್ ಸೈಡಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಾನಿಂಗ್ ಅಂತೇನಿದೆ ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಈ ಪ್ಲಾನಿಂಗ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಮತ್ತು ಈ ರೀತಿಯಾಗಿ ಪ್ಲಾನಿಂಗ್ ರಿಪೋರ್ಟ್ ಡ್ಯಾಶ್ಬೋರ್ಡ್ ಅಂತೇಳಿ ಮತ್ತೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಾಗ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಂದ್ರೆ ಇಲ್ಲಿ ನೋಡಿ, ಮೊಟ್ಟ ಮೊದಲಿಗೆ ಪ್ಲಾನಿಂಗ್ ಅನ್ನೋ ಒಂದು ಆಪ್ಷನ್ಸ್ ಬರುತ್ತೆ ನಿಮಗೆ. ಇಲ್ಲಿ ಫಸ್ಟಿಗೆ ನೋಡ್ಬೋದು, ಮೊದಲನೇ ಒಂದು ಆಪ್ಷನ್ಸ್ ಪ್ಲಾನಿಂಗ್ ಅಂತಿದೆ, ಅದರ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿದರೆ ಅಪ್ರೂವ್ಡ್ ಆ್ಯಕ್ಷನ್ ಪ್ಲಾನ್ ರಿಪೋರ್ಟ್ ಅಂತ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಯಾವುದೇ ಒಂದು ಮುಚ್ಚುಮರೆ ಇಲ್ಲ, ಲೈವ್ ಪ್ರೂಫ್ ಆಗಿ ನಿಮಗೆ ತಿಳಿಸ್ತಿರುವಂಥದ್ದು. ನೋಡಿ, ಇಲ್ಲಿ ಮತ್ತೆ ಪ್ಲಾನಿಂಗ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಪ್ಲಾನಿಂಗ್ ರಿಪೋರ್ಟ್ ಡ್ಯಾಶ್ಬೋರ್ಡ್ ಅಂತ ಮತ್ತೆ ಒಂದು ಆಪ್ಷನ್ಸ್ ಓಪನ್ ಆಗುತ್ತೆ. ಅಪ್ರೂವ್ಡ್ ಆ್ಯಕ್ಷನ್ ಪ್ಲಾನ್ ರಿಪೋರ್ಟ್ ಅಂತ ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕ್ಲಿಕ್ ಮಾಡಿದರೆ ಇಲ್ಲಿ ಮತ್ತೆ ನಿಮಗೆ ಒಂದು ಮಾಹಿತಿ ಬರುತ್ತೆ, ನೋಡ್ಬೋದು. ಅಪ್ರೂವ್ಡ್ ಆ್ಯಕ್ಷನ್ ಪ್ಲಾನ್ ರಿಪೋರ್ಟ್ ಅಂತ ಬರುತ್ತೆ. ನಿಮಗೆ ಯಾವ ವರ್ಷದ ಒಂದು ಪ್ಲಾನ್ ನೋಡಲಿಕ್ಕೆ ಬೇಕು ಅಂತ ಕೇಳುತ್ತೆ. ಇಲ್ಲಿ ನೋಡ್ಬೋದು, 2015-16 ಮತ್ತು 16-17, 17-18, 18-19, 20-21, 20-21 ಮತ್ತು 21-22, 22-23, 23-24, 2024-25, ಮತ್ತು 25-26 ಇಷ್ಟು ಒಂದು ಆ್ಯಕ್ಷನ್ ಪ್ಲಾನ್ಗಳು ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ನಿಮಗೆ ಬೇಕಾಗಿರುವಂಥದ್ದು ಮತ್ತು ನಿಮಗೆ ಅವಶ್ಯಕತೆ ಇರುವಂಥದ್ದು ಬಂದು ಈಗ ನಿಮಗೆ ಅನುಕೂಲ ಬೇಕು ಅಂತಂದರೆ 2025 ಮತ್ತು 26ನೇ ಆ್ಯಕ್ಷನ್ ಪ್ಲಾನ್ ನಿಮ್ಗೆ ಬೇಕಾಗಿರುವಂಥದ್ದು ಈಗಿನ ಮಿತಿಗೆ ಈಗ ನೋಡಬೇಕಂದ್ರೆ. ಇದೇ ರೀತಿಯಾಗಿ ನೀವು ಹಿಂದಿನ ಪ್ಲಾನ್ ಏನಾದರೂ ನೋಡಬೇಕು ಅಂತಂದರೆ 24-25 ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಾದರೆ ಏನಾದರೂ ನಿಮ್ಮ ವರ್ಕ್ ಇತ್ತು ಅಂದ್ರೆ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ಒಂದು ವೇಳೆ ಇವು 2025ರಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ಇದೇ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತು ಅದು ಆಪ್ಷನ್ಸಲ್ಲಿ ಆ್ಯಡ್ ಆಗುತ್ತೆ 25, 26 ಈ ರೀತಿಯಾಗಿ ಮತ್ತು ನಿಮಗೆ ಅಲ್ಲಿ ಆಪ್ಷನ್ಸ್ ಬರುತ್ತೆ. ಇದೇ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಈ ಕೆಳಗೆ ಕಾಣ್ತಾ ಇರುವಂಥದ್ದು ಇಲ್ಲಿ ಏನು ಕ್ಯಾಪ್ಚ ಕೋಡ್ ಕಾಣುತ್ತೆ ನೋಡಿ, ಆ ಕ್ಯಾಪ್ಚನ ನೀವು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಇದೆಯೋ, ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲು ಮತ್ತು ಸ್ಮಾಲ್ ಇದ್ದರೆ ಸ್ಮಾಲು, ಈ ರೀತಿಯಾಗಿ ಕರೆಕ್ಟಾಗಿ ಹಾಕಿ ಗೆಟ್ ರಿಪೋರ್ಟ್ ಅಂತ ಒಂದು ಕಾಣುವಂಥ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಕ್ಯಾಪ್ಚ ಕೋಡ್ ಯಾವ ರೀತಿ ಇದೆಯೋ ಇಲ್ಲಿ ಪ್ರತಿಯೊಂದು ಬಾರಿ ಅದು ಚೇಂಜ್ ಆಗುವಂಥದ್ದು. ನೀವು ಚೆಕ್ ಮಾಡುವಂಥ ಒಂದು ಪ್ರತಿ ಬಾರಿ ಕೂಡ ಅಲ್ಲಿ ಕ್ಯಾಪ್ಚನ ಚೇಂಜ್ ಆಗುತ್ತೆ. ನೀವು ಆಲ್ಮೋಸ್ಟ್ ಯಾರಾದರೂ ಆನ್ಲೈನಲ್ಲಿ ಒಂದು ಸ್ವಲ್ಪ ಯಾವುದಾದ್ರೂ ವರ್ಕ್ ಮಾಡುವಂಥವ್ರಿಗೆ ಗೊತ್ತಿರುತ್ತೆ, ಪ್ರತಿ ಬಾರಿಯೂ ಈ ಕೋಡ್ ಚೇಂಜ್ ಆಗ್ತಾ ಇರುತ್ತೆ. ಅದು ಯಾವ ರೀತಿ ಒಂದು ಕೆಲವು ಬಾರಿ ಸಂಖ್ಯೆ ಕೂಡ ಸಂಖ್ಯೆನೇ ಬರುತ್ತೆ, ಕೆಲವು ಬಾರಿ ಒಂದು ಸ್ಪೆಲ್ಲಿಂಗ್ಗಳು ಬರುತ್ತೆ. ಅದು ಬಂದಾಗ ಯಾವ ರೀತಿ ಬರುತ್ತೋ, ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ ಹಾಕಿ, ಸ್ಮಾಲ್ ಇದ್ದರೆ ಸ್ಮಾಲ್ ಹಾಕಿ ನೀವು ಇಲ್ಲಿ ಗೆಟ್ ರಿಪೋರ್ಟ್ ಮೇಲೆ ಕೊಟ್ಟರೆ ನಿಮ್ಮ ಒಂದು ಗ್ರಾಮದ ಮತ್ತು ಗ್ರಾಮ ಪಂಚಾಯಿತಿಯ ಒಂದು ಆ್ಯಕ್ಷನ್ ಪ್ಲಾನ್ ನಿಮ್ಮ ಒಂದು ಈ ಮೊಬೈಲ್ನಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಮತ್ತು ಕಂಪ್ಯೂಟ್ರಲ್ಲಿ ಡೌನ್ಲೋಡ್ ಆಗುತ್ತೆ. ಆ ಒಂದು ಆ್ಯಕ್ಷನ್ ಪ್ಲಾನ್ನ ನೀವು ನೋಡಿಕೊಂಡು ಬಹುಶಃ ನೀವು ಮಾಹಿತಿ ತಿಳ್ಕೊಳ್ಬೋದು ಮೊಬೈಲ್ನಲ್ಲಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಿಮಗೆ ಮುಂದಿನ ಒಂದು ಇಂಟ್ರೆಸ್ಟ್ ಇರುವಂಥ ಮಾಹಿತಿ ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.